ಎಲ್ರಿಗೂ ನಮಸ್ಕಾರ. ನಮ್ಮ ಅಣ್ಣನವರಾದ ಎಂ ಸಿ ನೀಲಕಂಠೇಗೌಡರವರು ದಿನಾಂಕ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ನಲವತ್ತೈದರಲ್ಲಿ ನಮ್ಮನ್ನು ಅಗಲಿದ ಆಘಾತದಲ್ಲಿ ನಮ್ಮ ಕುಟುಂಬವಿದ್ದಾಗ ತಾವೆಲ್ಲರೂ ನಮ್ಮಷ್ಟೇ ಆಘಾತ, ನೋವು, ದುಃಖವನ್ನು ಅನುಭವಿಸಿ ಅವರ ಪಾರ್ಥಿವ ಶರೀರವನ್ನು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ವೀಕ್ಷಿಸಿ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡು ನಮ್ಮನ್ನು ಸಂತೈಸಿ ಸಾಂತ್ವನ ಹೇಳಿ ನಮ್ಮ ದುಃಖ ತಮ್ಮ ದುಃಖವಂತೆ ತಿಳಿದು ಎಲ್ಲ ತಿಳಿದ ಎಲ್ಲ ನಮ್ಮ ಹಿತೈಷಿಗಳು, ಬಂಧು ಬಳಗದವರು ಮತ್ತು ಅವರ ಅಪಾರ ಸಂಖ್ಯೆಯ ಅಭಿಮಾನಿಗಳಿಗೆ ನಮ್ಮ ಕುಟುಂಬದ ಪರವಾಗಿ ಅನಂತ ಅನಂತ ಕೋಟಿ ನಮಸ್ಕಾರಗಳು. ನಮ್ಮ ಅಣ್ಣನವರ ಹನ್ನೊಂದನೇ ದಿನದ ಕಾರ್ಯಕ್ರಮ ದಿನಾಂಕ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ವೈಕುಂಠ ಸಮಾರಾಧನೆಯನ್ನು ನಮ್ಮ ಸ್ವಗೃಹ ಮೇಲಾಗಾಣಿ ಗ್ರಾಮದಲ್ಲಿ ಏರ್ಪಡಿಸಿದ್ದು, ತಾವೆಲ್ಲರೂ ಸಕಾಲಕ್ಕೆ ಆಗಮಿಸಿ ನಮ್ಮ ಅಣ್ಣನ ಆತ್ಮಕ್ಕೆ ಶಾಂತಿ ಕೋರಬೇಕಾಗಿ ತಮ್ಮಲ್ಲಿ ತಮ್ಮ ನಮ್ಮ ಕುಟುಂಬದ ಪರವಾಗಿ ಸವನೀಯವಾಗಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ತಮ್ಮಲ್ಲ ತಮ್ಮೆಲ್ಲರಿಗೂ ನಾವು ವೈಯಕ್ತಿಕವಾಗಿ ಆಹ್ವಾನ ನೀಡಲು ಸಾಧ್ಯವಾಗದೇ ಇರುವುದಕ್ಕೆ ಕ್ಷಮೆ ಇರಲಿ. ಹಾಗೂ ಇದೇ ದಿನ ರಾತ್ರಿ ಎಂಟು ಗಂಟೆಗೆ ನಮ್ಮ ಅಣ್ಣನವರಿಗೆ ಇಷ್ಟವಾಗಿದ್ದ ದಾನವೀರ ಶೂರಕರ್ಣ ಎಂಬ ನಾಟಕವನ್ನು ನಮ್ಮ ಗ್ರಾಮದಲ್ಲಿ ಏರ್ಪಡಿಸಿದ್ದು, ಈ
దానవీర శూరకర్ణాన్ని పిలవండి, మంచి పేరు ప్రతిష్టలు పొందుతాడు. ఇంకా.
ಬಗ್ಗೆ ವಿವರವನ್ನು ನಮ್ಮ ಸೋದರ ಮಾವನವರಾದ ಟಿ ಪದ್ಮನಾಭಗೌಡ ಅವರು ತಿಳಿಸುತ್ತಾರೆ.
ಪ್ರತಿಯೊಂದು ಅವರ ಜೀವಿತದಲ್ಲಿ ಪ್ರತಿಯೊಂದು ಲೈಫ್ನಲ್ಲೂ ಕೂಡ ನನಗೆ ಹೇಳ್ತಾ ಇದ್ರು, ಈ ರಾಮಾಯಣ ಮಹಾಭಾರತ ಕೆಲವು ಸೀಕ್ವೆನ್ಸ್ಗಳು ಅಂದರೆ ನಮ್ಗೆ ನಮ್ಮ ಜೀವನಕ್ಕೆ ಬೇಕಾದಂಥ ಸೀಕ್ವೆನ್ಸ್ಗಳನ್ನು ಆರಿಸ್ಕೊಳ್ತಾ ಇದ್ರು. ಅದರಲ್ಲಿ ಇಂಥ ಸನ್ನಿವೇಶದಲ್ಲಿ ಇಂಥ ಇದೆ, ಯಾಕಂದರೆ ಅದು ರಾಜಕೀಯಕ್ಕೂ ಉಪಯೋಗ ಆಗುತ್ತೆ, ನಮ್ಮ ಸ್ವಂತ ಲೈಫ್ಗೂ ಅನುಕೂಲ ಆಗುತ್ತೆ ಅಂತ ಹೇಳಿ. ಅದಕ್ಕೋಸ್ಕರ ನಮ್ಮ ಹುಡುಗ ನಮ್ಮ ಪ್ರಭು ಹೇಳ್ದ, ಅವ್ರಿಗೆ ಕ ನಾನು ಇದು ಅವ್ರ ಕ ಕಲಾಭಿಮಾನಿ ಜಾಸ್ತಿ, ನಾಟಕಗಳು ಜಾಸ್ತಿ, ಯಾ ಆಮೇಲೆ ಯಾವತ್ತನ ಬೇರೆ ಸಾರ್ಥಕತೆ ಮಾಡ್ಕೊಳ್ಳೋಣ, ನಾಟಕಗಳೇ ಆಡ್ಬಿಡೋಣ ಅಂತ. ಅದಕ್ಕೋಸ್ಕರ ನಾವು ನಾಟಕ ಕಲಾಕಾರರಲ್ಲಿ ಇವ್ರಲ್ಲಿ ಎರಡು ಮೂರು ಇದಿತ್ತು ಮಾಡ್ತಾಯಿದ್ವು. ಆದರೆ ಏನೋ ಸ್ಪೆಷಲಾಗಿ ಸ್ವಲ್ಪ ರೆಡಿ ಮಾಡೋಣ ಅಂತ ಯಾವುದೋ ಡಿಜಿಟಲ್ಲು ಟೈಪು ಯಾವುದೋ ಹೊಸದಾಗಿ ಅದು ಎಲ್ಲ ರೆಡಿ ಮಾಡಿ ಅದನ್ನು ಹೊರ್ತಿದ್ವಿ. ಕಲಾಕಾರರೆಲ್ಲರೂ ಕೂಡ ಸ ಮೈನ್ ಮೈನ್ ಅವರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ.
ಗಾనం వలపుల పల్లవిగా మనసే మందారమై వయసే మకరందమని.
ಮೈನ್ ಮೈನಲ್ಲಿ ಮೂರ್ನಲ್ಲಿ ಯಾರು ಸ್ವಲ್ಪ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇದ್ದು ಸ್ವಲ್ಪ ಅನುಭವ ಇದ್ದಾರೆ ಅವ್ರನ್ನೆಲ್ಲ ಸೆಲೆಕ್ಟ್ ಮಾಡಿಕೊಂಡು ಸ್ವಲ್ಪ ಇಂಪಾರ್ಟೆಂಟಾಗಿ ಅವತ್ತು ನಿಮಗೆ ಇದು ಕೊಡ್ತೀವಿ. ನೀವೆಲ್ಲರೂ ಕೂಡ ಅವತ್ತು ನೀವು ಬಂದು ಬರ್ತೀರ ಅಂತ ನನ್ನ ಆಸೆ ಅಂದ್ಕೊಂಡಿದ್ದೀನಿ. ಇದೇ ಮುಖಾಂತರ ಇವಾಗ ಹೇಳ್ತಾ ಇರೋದೇನೆಂದರೆ, ಮೊನ್ನೆ ಅವರ ಅಂತಿಮ ಸಂಸ್ಕಾರಕ್ಕೆ ಯಾರು ಬಂದು ಅವರ ಆತ್ಮಕ್ಕೆ ಶಾಂತಿ ಒಂದು ಹೋಗಿದ್ದಾರೋ ಅವ್ರೆಲ್ರಿಗೂ ನಾವು ಬೇಡ್ಕೊಳ್ಳೋದೇನೆಂದರೆ, ಹನ್ನೊಂದನೇ ದಿವಸ ಅವರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರ ಆತ್ಮಕ್ಕೆ ಶಾಂತಿ ಕೊಡಬೇಕಾಗಿ ವಿನಂತಿಗೊಳಿಸುತ್ತೀವಿ.
ಹಾಗೂ ಆ, ಈ- ಇದೇ ವಿಚಾರವನ್ನು ನಮ್ಮ ಸಹೋದರರಾದ ಎಂ ಸಿ ಸುರೇಂದ್ರ ಗೌಡ ಅವರವರು ತೆಲುಗಿನಲ್ಲಿ ಹೇಳ್ತಾರೆ.
ಎಲ್ಲರೂ నమస్కారము. మీరందరూ మీడియా మిత్రులకి, ఎలక్ట్రిక్ మీడియాకి, ప్రతి ఒక్కరికి మా యొక్క ఎంసీ ఫ్యామిలీ నమస్కారాలు. మీరు పదవ తారీఖు మా అన్న స్వర్గస్థ తక్షణమే మీరందరూ కూడా ప్రతి ఒక్కరికి మీ మీడియా ద్వారా చేరువేసినందుకు మరొకసారి ధన్యవాదములు.
మనము ఒక గానము పాడి ఈ సభను ఆనందింపచేతము దేవి.
అలాగునే స్వామి.
ముఖ్యముగా మీరు ఈ Mulabagalu తాలూకా, బంగారుపేట, కోలారు, కేజీఎఫ్, వీకోట మండలం, పలమనేరు తాలూకా ప్రతి ఒక్కరు కూడా ఈ వీడియోನಲ್ಲಿ ప్రతి ఒక్కరు కూడా చేర్చి మా ఫ్యామిలీని వ్యక్తపరుస్తారని కోరుచున్నాము. ముఖ్యంగా ఎంసీ నీలకంఠే కూడా ప్రతి ఒక్కరికి ఏ విధంగా చేసినాడు అనేది మీకు అందరికీ తెలిసిందే. మా ఫ్యామిలీ భాగ్య మేము చెప్పాల్సిన విషయం కాదు. ఇదే దినం పదవ తారీఖు అతను స్వర్గస్థనాయుడు. అదేవిధంగా ఇరవయో తారీఖు గురువారం నాడు ఇక్కడ వైకుంఠ సమారాధన మరియు రాత్రి నాటక మండలి జరుపుకుంటున్నాము. ప్రతి ఒక్కరూ మీ
నారాయణ.
అతని వైకుంఠ సమారాధనకి ప్రతి ఒక్కరు మనస్తృప్తిగా విచ్చేసి ప్రతి ఒక్కరు అతని ఆత్మకు శాంతి చేకూర్చాలని మా ఎస్బీ కుటుంబం తరఫున ధన్యవాదాలు తెలుపుకుంటాను.
ఒసే రావే, ఓహో రావే పెళ్ళామా, చేపలాట పోదాము రావే పెళ్ళ.
ಆತ್ಮೀಯರೇ, ಶ್ರೇಯೋಭಿಲಾಷಿಗಳೇ, ಹಿತೈಷಿಗಳೇ, ಬಂಧು ಮಿತ್ರರೇ, ಸ್ನೇಹಿತರೇ, ಇಲ್ಲಿನ ವಿಚಾರ ಏನಂತಂದರೆ, ದಿನಾಂಕ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಅಣ್ಣನವರಾದಂಥ ಎಂ ಸಿ ನೀಲಕಂಠೇಗೌಡರು ಸ್ವರ್ಗಸ್ಥರಾಗಿರುತ್ತಾರೆ ಮತ್ತು ಇವರ ಒಂದು ಪಾರ್ಥಿವ ಶರೀರದ
ಅಂತಿಮ ಸಂಸ್ಕಾರಗಳಿಗೆ ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ ನಮ್ಮ ಎಂ ಸಿ ಕುಟುಂಬದ ಹಿತೈಷಿಗಳು, ಅಭಿಮಾನಿಗಳು, ಸ್ನೇಹಿತರು, ಶ್ರೇಯೋಭಿಲಾಷಿಗಳು ಬಂದು ಆ ಒಂದು ದುಃಖದಲ್ಲಿದ್ದಂಥ ನಮ್ಮನ್ನು ಆ ಶಕ್ತಿಯನ್ನು ಭರಿಸುವಂತಹ ಒಂದು ಇದನ್ನು ನೀವು ನೀಡಿರುತ್ತೀರಿ. ನಮ್ಮ ಅಣ್ಣನ ಹನ್ನೊಂದನೇ ದಿನದ ಕಾರ್ಯವನ್ನು ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರ ಹನ್ನೊಂದು ಗಂಟೆಗೆ ನಮ್ಮ ಸ್ವಗೃಹವಾದ ಮೇಲಾಗಾಣಿಯಲ್ಲಿ ಇಟ್ಕೊಂಡಿರ್ತೀವಿ. ಇದನ್ನು ನಾವು ವೈಯಕ್ತಿಕವಾಗಿ ಎಲ್ಲರಿಗೂ ಆಹ್ವಾನ ನೀಡಲಿಕ್ಕೆ ಸಾಧ್ಯವಾಗದೇ ಇರೋದ್ರಿಂದ ತಾವು ಯಾವುದೇ ಅನ್ಯತಾ ಭಾವಿಸಿದಿರ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ನಮ್ಮ ಅಣ್ಣನ ಆತ್ಮ ಚಿರಶಾಂತಿಯನ್ನು ಕೋರೋದಕ್ಕೆ ತಮ್ಮೆಲ್ಲರಿಗೂ ಆಹ್ವಾನವನ್ನು ನಾವು ನಮ್ಮ ಕುಟುಂಬದ ಪರವಾಗಿ ನೀಡ್ತಾ ಇದ್ದೀವಿ. ಇದನ್ನೇ ಆಹ್ವಾನವೆಂದು ತಿಳಿದು ಬಂದು ನಮ್ಮ ಒಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾವು ನಮ್ಮ ಎಂ ಸಿ ಕುಟುಂಬದ ಪರವಾಗಿ ಎಲ್ಲರಿಗೂ ಆಹ್ವಾನವನ್ನು ನೀಡ್ತಾ ಇದ್ದೀವಿ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.